ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಹಾಗೆ ನೀವು ಕಳುಹಿಸಿರುವಂತ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಷಾನೇಕಧಾಯ ಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಇವತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಮಂಗಳವಾರವಾಗಿರ್ತಕ್ಕಂಥದ್ದು, ತ್ರಯೋದಶಿ ತಿಥಿ, ಮೃಗಶಿರ ನಕ್ಷತ್ರ. ಈ ದಿವಸ ಈ ದಿವಸ ಪ್ರದೋಷ ಪೂಜೆ ಇದೆ. ಶಿವನ ಆರಾಧನೆ, ಸಾಂಬ ಸದಾಶಿವರ ಪೂಜೆಯನ್ನು ಮಾಡಲಿಕ್ಕೆ ಮಂಗಳವಾರ ಕೂಡ ಉತ್ತಮವಾದ್ದೇ. ಹೇಗೆ ನಾವು ಶನಿವಾರ ಪ್ರದೋಷ, ಶನಿ ಪ್ರದೋಷ, ಸೋಮ ಪ್ರದೋಷ ಕಾಣ್ತೀವೋ ಹಾಗೆ ಅವುಗಳು ಬಹಳ ವಿಶೇಷ ಅಂತ ಒಂದು ಆಚರಣೆ ಇದೆ. ಹಾಗಂತ ಬೇರೆ ದಿನಗಳು ಬಂದರೆ ಏನು ಆಚರಿಸದೆ ಅದರ ಫಲವಾಗಲಿ ಅಥವಾ ಅದರ ಮಹತ್ವವಾಗಲಿ ಕಡಿಮೆ ಅಂತಲ್ಲ. ಮಂಗಳವಾರ ಕೂಡ ಅಮ್ಮನವರ ಉಪಾಸನೆ, ಉಪಾಸನೆಗೆ ಒಳ್ಳೆಯ ವಾರ. ಅಲ್ಲಿ ಸಾಂಬ ಸದಾಶಿವರು, ಅಂಬ ಸಹಿತವಾದ, ತಾಯಿ ಸಹಿತವಾದ ಅಂತ ಶಿವನನ್ನು ಪ್ರಾರ್ಥನೆ ಮಾಡೋದು ಅಂತ. ಅವರಿಬ್ಬರನ್ನು ಬಿಟ್ಟು ಪೂಜೆ ಯಾರಿಗೂ ಅವರಿಬ್ಬರಲ್ಲಿ ಒಬ್ಬರಿಗೆ ಅಂತ ಸಲ್ಲಿಸೋದು ಇಲ್ಲ ಕ್ರಮ. ಶಿವನಿಗೆ ಆರಾಧನೆ ಅಂದರೆ ಅದು ಶಕ್ತಿಯುಕ್ತವಾಗಿದೆ ಅಂತ, ಶಕ್ತಿಗೆ ಆರಾಧನೆ ಅಂದರೆ ಶಿವಯುಕ್ತವಾಗಿದೆ ಅಂತ. ಅದಕ್ಕೆ ಭಗವತ್ಪಾದರು ಬರೀತಾರೆ, ಶಿವಶಕ್ತಿಯ ಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ. ಒಬ್ಬರನ್ನ ಬಿಟ್ಟು ಒಬ್ಬರಿಲ್ಲ, ಒಂದು ಆ ಶಕ್ತಿ ಹಾಗೆ ಇಬ್ಬಾಗವಾಗಿಲ್ಲ, ಅದು ಏಕ ಅರ್ಧನಾರೀಶ್ವರ ಅಂತ. ಹಾಗೆ ಪೂಜೆ ಮಾಡ್ತಕ್ಕಂಥದ್ದು ಅವರ ಪ್ರಾರ್ಥನೆಯಿಂದಾಗಿ ನಮ್ಮ ಕಾರ್ಯಗಳಲ್ಲಿ, ನಮ್ಮ ಬದುಕಿನಲ್ಲಿ ಮಂಗಳ ತುಂಬಿಕೊಳ್ಳುತ್ತೆ ಅಂತ. ಈ ದೃಷ್ಟಿಯಲ್ಲಿ ಮಂಗಳವಾರ ನಿಮ್ಮ ಬದುಕು ಮಂಗಳವಾಗಲಿ ಆ ಪಾರ್ವತಿ ಪರಮೇಶ್ವರ ಪ್ರಾರ್ಥನೆಯಿಂದ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಶರತ್ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಮೂವತ್ತು ಆರು ಸಾವಿರದ ಒಂಬೈನೂರ ತೊಂಬತ್ತೊಂದು, ಸಮಯ ಐದು ಗಂಟೆ ಇಪ್ಪತ್ತೆಂಟು ನಿಮಿಷ ಸಂಜೆ. ಅವರ ಪ್ರಶ್ನೆ, ಮದುವೆ ಯಾವಾಗತ್ತೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಶರತ್ ಅವರ ಪ್ರಶ್ನೆ ವಿವಾಹದ ಬಗ್ಗೆ ಕೇಳಿದ್ದಾರೆ, ಯಾವಾಗ ಆಗುತ್ತೆ ಅಂತ ನೋಡೋಣ. ನೋಡಿ, ತಮ್ಮದು ತಮ್ಮ ಜಾತಕವನ್ನು ಪರಿಶೀಲಿಸಿದ್ರೆ ಇದು ವೃಶ್ಚಿಕ ಲಗ್ನವಾಗಿದೆ. ಲಗ್ನದಿಂದ ವಿವಾಹದ ಅಧಿಪತಿ ಸಪ್ತಮಾಧಿಪತಿ ಶುಕ್ರ ನಿಮ್ಮ ಜಾತಕದಲ್ಲಿ ಭಾಗ್ಯಸ್ಥಾನದಲ್ಲಿದ್ದಾನೆ. ಅದು ಗುರುವಿನ ಜೊತೆಗೆ. ಶುಕ್ರ ಗುರು, ಶುಕ್ರ ಭೋಗದ ಕಾರಣೀಕರ್ತ, ಗುರು ವೈರಾಗ್ಯದ ಕಾರಣೀಕರ್ತ. ಇವರಿಬ್ಬರು ಒಟ್ಟಾಗ್ಬಿಟ್ರೆ ಈ ವಿವಾಹ ಸ್ವಲ್ಪ ಅಲ್ಲಿ ಶನಿ ದೃಷ್ಟಿಯೂ ಇದೆ, ಇದೆಲ್ಲ ಅದನ್ನು ಸೂಚಿಸುತ್ತೆ. ಈಗ ಪ್ರಸ್ತುತ ಗುರುದಶೆಯಲ್ಲಿ ತಮಗೆ ಕೇತುವಿನ ಭುಕ್ತಿ ನಡೀತಾ ಇದೆ. ನೋಡಿ, ಡಿಸೆಂಬರ್ನಲ್ಲಿ ಶುಕ್ರನ ಕಾಲ ಪ್ರಾರಂಭವಾಗುತ್ತೆ. ಶುಕ್ರಸ್ತಪೋವಾ ತನುನಾಥ ಭಾಂಶ ತ್ರಿಕೋಣ ಮಾಯಾತಿ ತದಾ ವಿವಾಹ, ಶಾಸ್ತ್ರವಾಕ್ಯ ಇದು. ಹೀಗಾಗಿ ಶುಕ್ರನ ಕಾಲದಲ್ಲಿ ವಿವಾಹ ಏರ್ಪಾಡಾಗುತ್ತೆ. ಇಷ್ಟು ವರ್ಷ ಆಗಿದೆ ಶುಕ್ರನ ಕಾಲ ಇರಲಿಲ್ಲ, ಸಪ್ತಮಾಧಿಪತಿಯೂ ಹೋದವನು. ನಿಮ್ಮ ಜಾತಕಕ್ಕೆ ಯಾರು ವಿವಾಹವನ್ನು ಉಂಟು ಮಾಡ್ತಾನೋ, ಉಂಟು ಮಾಡಬೇಕೋ ಆ ಗ್ರಹ ಯಾರು ಅಂತಂದರೆ ನಿಮಗೆ ಈ ಶುಕ್ರನೇ ಆಗಿದ್ದಾನೆ. ಹೀಗಾಗಿ ಈ ಶುಕ್ರನ ಕಾಲ ಯಾವಾಗ ಶುರುವಾಗುತ್ತೆ ಅಂದರೆ ಡಿಸೆಂಬರಲ್ಲಿ ಶುರುವಾಗುತ್ತೆ. ಹೀಗಾಗಿ ಆ ಡಿಸೆಂಬರ್ ನಂತರದಲ್ಲಿ ನಿಮಗೆ ಅವಕಾಶ ಉಂಟಾಗುತ್ತೆ, ಆತಂಕ ಬೇಡ, ಪ್ರಯತ್ನ ಮುಂದುವರಿಸಿ. ಡಿಸೆಂಬರ್ ವೇಳೆಗೆ ನಿಮಗೆ ಆ ಕಂಕಣ ಬಲ ಬರುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಪ್ರಮೀಳಾ ಅವರು ಅರಕಲಗೂಡಿನಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೈದು ಒಂದು ಸಾವಿರದ ಒಂಬೈನೂರ ಎಪ್ಪತ್ಮೂರು, ಸಮಯ ಆರು ಗಂಟೆ ಬೆಳಗ್ಗೆ. ಅವರ ಪ್ರಶ್ನೆ ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಪ್ರಮೀಳಾ ಅವರ ಪ್ರಶ್ನೆ ಅದು ವೃತ್ತಿ ಬಗ್ಗೆ, ವೃತ್ತಿ ಸಂಬಂಧಿ ಇದೆ ಅಲ್ವಾ ಜಾತಕ ನೋಡೋಣ. ನೋಡಿ, ತಮ್ಮದು ಧನುರ್ಲಗ್ನವಾಗಿದೆ. ಧನುರ್ಲಗ್ನಕ್ಕೆ ಕರ್ಮಾಧಿಪತಿ ಯಾರು ಅಂದರೆ ಬುಧ. ಈ ಬುಧ ನಿಮ್ಮ ಜಾತಕದಲ್ಲಿ ದ್ವಿತೀಯ ಸ್ಥಾನದಲ್ಲಿ, ಧನಸ್ಥಾನದಲ್ಲಿರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಆದರೆ ರವಿ ಜೊತೆಗೆ ಸೇರಿದ್ದಾನೆ. ಸಾಮಾನ್ಯವಾಗಿ ಬುಧಾದಿತ್ಯ ಯೋಗ ಅಂತ ಇದನ್ನು ಕರೀತಾರೆ. ರವಿ ಬುಧರು ಒಟ್ಟಾದರೆ ಅದು ಬಹಳ ವಿಶೇಷವಾದದ್ದು ಅಂತ. ಆದರೆ ಸಾಮಾನ್ಯವಾಗಿ ಬುಧ ರವಿ ಜೊತೆಗಿರ್ತಾನಲ್ವ, ಮೌಢ್ಯನಾಗ್ಬಿಡ್ತಾನೆ. ನಿಮ್ಮ ಜಾತಕ ನೋಡಿದ್ರೆ ನೋಡಿ, ಬುಧನಿಗೆ ಸೂರ್ಯನಿಂದ ಹದಿನಾಲ್ಕು ಡಿಗ್ರಿ ಅಂತರ ಇರಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಒಂದೊಂದು ಗ್ರಹಕ್ಕೆ ಇಷ್ಟಿಷ್ಟು ಅಂತರ ಇರಬೇಕು ಅಂತಿದೆ. ಈ ಏನು ಬುಧನಿಗಾದರೆ ಹದಿನಾಲ್ಕು ಡಿಗ್ರಿ ಹೇಳಿದೆ, ಕುಜನಿಗಾದರೆ ಹದಿನೇಳು ಡಿಗ್ರಿ ಹೇಳಿದೆ, ಶನೈಶ್ಚರನಿಗೆ ಹದಿನೈದು ಡಿಗ್ರಿ ಹೇಳಿದೆ, ಗುರುವಿಗೆ ಹನ್ನೊಂದು ಡಿಗ್ರಿ ಹೇಳಿದೆ, ಶುಕ್ರನಿಗೆ ಹನ್ನೆರಡು ಡಿಗ್ರಿ ಹೇಳಿದೆ. ಹೀಗೆ ಒಂದೊಂದು ಗ್ರಹಕ್ಕೆ ಎಷ್ಟೆಷ್ಟು ಅಂತರ ಅಂತ ಇರಬೇಕು. ಆ ಅಂತರದ ಒಳಗಿದ್ದರೆ ಗ್ರಹಗಳಿಗೆ ಮೌಢ್ಯತೆ ಬರುತ್ತೆ ಅಂತ. ಇಲ್ಲಿ ಹಾಗಾಗಿದೆ ನೋಡಿ. ಬುಧ ರವಿ ಇರ್ತಕ್ಕಂಥದ್ದು ಒಂಬತ್ತು ಹನ್ನೊಂದು ಇಪ್ ಹನ್ನೊಂದು ಇಪ್ಪತ್ತೈದರಲ್ಲಿದ್ದರೆ ಬುಧ ಒಂಬತ್ತು ಎಂಟರಲ್ಲಿದ್ದಾನೆ, ಅಂತರ ಕಡಿಮೆ ಇದೆ. ಹೀಗಾಗಿ ಈ ಮೌಢ್ಯತೆ ಇದ್ದಾಗ ಏನಾಗುತ್ತೆ, ಸಹಜವಾಗಿ ದಿವಾಕರ ಕರೈಲುಪ್ತಸ್ತು ತದ್ಭಾವಸ್ಯ ವಿನಾಶನಂ ಅಂತ ಮಾತು. ಆ ಭಾವ ಹಾಳು ಮಾಡುತ್ತೆ. ಕರ್ಮಾಧಿಪತಿ ನೋಡಿ ಧನಸ್ಥಾನದಲ್ಲಿದ್ದಾನೆ, ಒಳ್ಳೆಯದೇ, ಆದರೆ ಮೌ ಬಲಹೀನ. ಹೀಗಾಗಿ ಬುಧ ಶಾಂತಿಯನ್ನು ಮಾಡಿಸ್ಬೇಕು. ಜೊತೆಗೆ ತಪ್ಪದೆ ಪ್ರತಿ ದಿವಸ ನೀವು ವಿಷ್ಣು ಸಹಸ್ರನಾಮ ಹೇಳ್ಕೋಬೇಕು. ವಿಷ್ಣು ಸಹಸ್ರನಾಮ ಮಹತ್ತರವಾದ ಫಲ ಕೊಡುತ್ತೆ ಈ ಒಂದು ತೊಡಕಿದ್ದಾಗ.
ಇದನ್ನು ಪ್ರಯತ್ನ ಮಾಡಿ, ಖಂಡಿತ ಅನುಕೂಲ ಆಗುತ್ತೆ, ಗಾಬರಿ ಬೇಡ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಅನನ್ಯ ಅವರು ಹಾಸನದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ನಾಲ್ಕು ಎರಡು ಸಾವಿರದ ಒಂಬೈನೂರ ತೊಂಬತ್ತಾರು, ಸಮಯ ಐದು ಗಂಟೆ ಐವತ್ತು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ ಆರೋಗ್ಯ ಹೇಗಿದೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಅನನ್ಯ ಅವರ ಪ್ರಶ್ನೆ ಅದು ಆರೋಗ್ಯಕ್ಕೆ ಸಂಬಂಧಿಸಿದಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ಮಕರ ಲಗ್ನವಾಗಿದೆ. ಲಗ್ನದ ಅಧಿಪತಿ ಶನೈಶ್ಚರ ನಿಮಗೆ ಮೀನರಾಶಿಯಲ್ಲಿದ್ದಾನೆ, ನೀಚಾಭಿಲಾಷಿಯವನು. ಪ್ರಸ್ತುತ ಕಾಲವನ್ನು ನೋಡೋಣ. ಈಗ ಚಂದ್ರದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಬುಧನ ಒಂದು ಕಾಲ ನಡೀತಾ ಇದೆ. ಬುಧ ಆತ ರೋಗಾಧಿಪತಿ, ಷಷ್ಠಾಧಿಪತ್ಯವೂ ಇದೆ, ಭಾಗ್ಯಾಧಿಪತ್ಯವೂ ಇದೆ ಅವನಿಗೆ. ಈ ಮಕರ ಲಗ್ನಕ್ಕೆ ಬುಧ ಯಾರು ವಸ್ತುತಃ ಅಂದರೆ ಗಮನಿಸಬೇಕಾದ ಬುಧ ಏನು ಭಾಗ್ಯಸ್ಥಾನವನ್ನೇ. ಆದರೂ ಅವನಿಗೆ ರೋಗದ ಅಧಿಪತ್ಯವೂ ಇದೆ. ಹೀಗಾಗಿ ಸ್ವಲ್ಪ ರೋಗ ಬಾಧೆ ಉಂಟಾಗುವ ಆ ಒಂದು ಕಾಲ ನಿಮಗೆ ಸೂಚನೆ ಮಾಡ್ತಾ ಇದೆ. ಇದಕ್ಕೆ ಬುಧ ಕವಚ ಪಾರಾಯಣ ಅದನ್ನು ಪ್ರತಿ ದಿವಸ ಮಾಡಿ, ಅದರಿಂದ ನಿಮಗೆ ಅನುಕೂಲ ಉಂಟಾಗುತ್ತೆ, ಆತಂಕ ಬೇಡ. ನಿಮಗೆ ಸಾಧ್ಯವಾದರೆ ಬುಧಗ್ರಹ ಶಾಂತಿ ಮಾಡಿಸ್ಬೇಕು, ಅದು ಈಗ ನಿಮಗೆ ಅನಿವಾರ್ಯ ಇದೆ. ಬುಧ ಶಾಂತಿ ಮಾಡಿಸೋದು ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು, ದಯವಿಟ್ಟು ಅದನ್ನು ಮಾಡಿಸಿ, ಅದರಿಂದ ಅನುಕೂಲ ಉಂಟಾಗುತ್ತೆ. ಸರಳವಾಗಿದೆ, ಆತಂಕ ಬೇಡ. ಬುಧ ಶಾಂತಿ ಮಾಡಿಸಿ ಬುಧಕ್ರವ ಬುಧಗ್ರಹ ಕವಚವನ್ನು ನೀವು ಪ್ರತಿ ದಿವಸ ಕೇಳಿಸ್ಕೊಂಡ್ರೆ ಸಾಕಾಗುತ್ತೆ, ಆರೋಗ್ಯ ಚೇತರಿಕೆ ಆಗುತ್ತೆ. ಒಂದು ಹತ್ತು ದಿವಸದಲ್ಲಿ ನೀವು ಮತ್ತೆ ಚಿಗುರುತ್ತೆ ಆರೋಗ್ಯ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ವಿನುತಾ ಅವರು ತಿಪ್ಟೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಮೂರು, ಸಮಯ ಹತ್ತು ಗಂಟೆ ಮೂವತ್ತು ನಿಮಿಷ ರಾತ್ರಿ. ಅವರ ಪ್ರಶ್ನೆ ಕೆಲಸ ಮತ್ತು ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ವಿನಿತಾ ಅವರ ಪ್ರಶ್ನೆ ಒಂದು ವೃತ್ತಿ ಮತ್ತು ವಿವಾಹ ಎರಡು ಕೇಳಿದಾರಲ್ಲ, ನೋಡೋಣ. ನೋಡಿ, ತಮ್ಮದು ಕುಂಭ ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಕುಜ ನಿಮ್ಮ ಜಾತಕದಲ್ಲಿ ಲಗ್ನದಲ್ಲೇ ಇದ್ದಾನೆ, ಕೇತು ಇದ್ದಾನೆ ಕರ್ಮಸ್ಥಾನದಲ್ಲಿ. ಇದು ಕಾರ್ಯಹಾನಿಯನ್ನು ಸೂಚಿಸುತ್ತೆ, ಕೆಲಸಕ್ಕೆ ಸ್ವಲ್ಪ ತೊಡಕುಗಳನ್ನು ಸೂಚಿಸುತ್ತೆ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ಒಂದು ಗಣಪತಿಯ ಆರಾಧನೆ ಮಾಡ್ತಕ್ಕಂಥದ್ದು. ಸುಬ್ರಹ್ಮಣ್ಯ ಮತ್ತು ಗಣಪತಿ ಎರಡೂ ಸನ್ನಿಧಾನಗಳಿಗೆ ನೀವು ಪ್ರತಿ ಮಂಗಳವಾರ ಮಂಗಳವಾರ ಹತ್ತಿರದಲ್ಲೇ ಒಂದೇ ಜಾಗದಲ್ಲಿ ಇರತಕ್ಕಂಥ ಸುಬ್ರಹ್ಮಣ್ಯ ಸನ್ನಿ ಹಾಗೂ ಗಣಪತಿ ದೇವಸ್ಥಾನಗಳಿದ್ರೆ ತುಂಬ ಒಳ್ಳೆಯದು. ಎರಡೂ ದೇವತೆಗಳಿಗೆ ಬಾಳೆಹಣ್ಣು, ರಸಬಾಳೆಯನ್ನು ಸಮರ್ಪಣೆ ಮಾಡಿ ಪ್ರತಿ ಮಂಗಳವಾರ. ಹೀಗೆ ನೀವು ಹನ್ನೊಂದು ಮಂಗಳವಾರ ನೀವು ಸಮರ್ಪಣೆ ಮಾಡಿ, ಅಷ್ಟರಲ್ಲಿ ನಿಮ್ಮ ಕೆಲಸಕ್ಕೆ ಒಂದು ಅನುಕೂಲ ಖಂಡಿತ ಉಂಟಾಗುತ್ತೆ, ಆತಂಕ ಬೇಡ. ಇನ್ನು ವಿವಾಹದ ಬಗ್ಗೆ ಕೇಳಿದ್ದೀರಿ. ವಿವಾಹಕ್ಕೆ ಸಪ್ತಮಾಧಿಪತಿ ರವಿ ನಿಮಗೆ ಮಿತ್ರಕ್ಷೇತ್ರದಲ್ಲಿದ್ದಾನೆ, ಆತಂಕ ಬೇಡ. ಪ್ರಸ್ತುತ ಈಗ ರಾಹು ದಶೆಯಲ್ಲಿ ತಮಗೀಗ ಕೇತು ಭುಕ್ತಿ ನಡೀತಾ ಇದೆ. ಸೆಪ್ಟೆಂಬರ್ ನಂತರದಲ್ಲಿ ವಿವಾಹಕ್ಕೆ ಅವಕಾಶ ಇದೆ. ಸೆಪ್ಟೆಂಬರ್ ಕಳೆದ ಮೇಲೆ ಇನ್ನೇನು ಹೆಚ್ಚು ಕಾಲ ಇಲ್ಲಲ್ಲ, ಏನು ಆಗಸ್ಟ್ ಬಂದೇ ಬಿಡ್ತಾ ಇದೆ, ಸೆಪ್ಟೆಂಬರ್ ಮುಂದೆ ಇನ್ನು ಎರಡು ತಿಂಗಳು ಕಳೆದ ನಂತರದಲ್ಲಿ ವಿವಾಹಕ್ಕೆ ಒಳ್ಳೆ ಕಾಲ ಪ್ರಾರಂಭ ಆಗುತ್ತೆ. ನೀವು ಪ್ರಯತ್ನ ಮಾಡಿದ್ರೆ ಪ್ರಯತ್ನಕ್ಕೆ ಫಲ ಸಿಕ್ಬಿಡುತ್ತೆ. ಕುಜಶಾಂತಿ ಒಂದು ಮಾಡಿಸ್ಬೇಕು. ವಿವಾಹ ಸಂಬಂಧಿ ಒಂದು ಕುಜನ ದೋಷ ಅದು ನಿಮಗೆ ಸ್ವಲ್ಪ ತೊಡಕಿದೆ. ಮತ್ತು ಶನಿ ಶನಿಯ ದೃಷ್ಟಿಯೂ ಇದೆ. ಅಲ್ಲಿ ಕಲತ್ರ ಭೇ ಪಾಪ ಯುತೇಥ ದೃಷ್ಟೇ ಕಲತ್ರ ಹಾನಿಂ ಅಂತ ಮಾತು. ಪಾಪಗ್ರಹಗಳು ಆ ವಿವಾಹ ಸ್ಥಾನವನ್ನು ವೀಕ್ಷಣೆ ಮಾಡಿದರೂ ಆ ಗ್ರಹದ ಶಾಂತಿ ಬೇಕು ಅಂತ. ಕುಜ ಶನಿ ಎರಡು ಗ್ರಹ ಶಾಂತಿ ಮಾಡಿಸಿ ದಯವಿಟ್ಟು, ವಿವಾಹಕ್ಕೆ ಅನುಕೂಲ ಉಂಟಾಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಸ್ನೇಹ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಆರು ಎರಡು ಎರಡು ಸಾವಿರದ ಎರಡು, ಸಮಯ ಏಳು ಗಂಟೆ ಇಪ್ಪತ್ತು ನಿಮಿಷ ಬೆಳಗ್ಗೆ. ಮುಂದಿನ ಕರಿಯರ್ ಹೇಗಿದೆ, ಆರೋಗ್ಯ ಹೇಗಿದೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಸ್ನೇಹ ಅವರ ಪ್ರಶ್ನೆ ಒಂದು ವೃತ್ತಿ ಮತ್ತೊಂದು ಆರೋಗ್ಯದ ಬಗ್ಗೆ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ತಮ್ಮದು ಕುಂಭ ಲಗ್ನವಾಗಿದೆ. ಲಗ್ನದ ಅಧಿಪತಿ ಶನೈಶ್ಚರ ಚತುರ್ಥದಲ್ಲಿ ಮಿತ್ರ ಕ್ಷೇತ್ರದಲ್ಲಿದ್ದಾನೆ, ತೊಂದರೆ ಇಲ್ಲ. ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ಈಗ ಬುಧ ದಶೆಯಲ್ಲಿ ಶನೈಶ್ಚರನ ಕಾಲ ನಡೀತಾ ಇದೆ. ಆತಂಕ ಬೇಡ, ಆರೋಗ್ಯ ವಿಚಾರದಲ್ಲಿ ಗಾಬರಿ ಬೇಡ. ಅದು ಕಾರಣ ಶನೈಶ್ಚರ ಮಿತ್ರಕ್ಷೇತ್ರದಲ್ಲಿದ್ದಾನೆ. ಈಗ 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 ಪಂಚಮ ಶನಿ ನಡೀತಾ ಇದೆ ನಿಮಗೆ. ಶನೈಶ್ಚರನೇ ಒಂದು ರುದ್ರಾಭಿಷೇಕ ಮಾಡಿಸಿ, ಎಂಟು ಶನಿವಾರ ತಪ್ಪದೇ ರುದ್ರಾಭಿಷೇಕ ಮಾಡಿಸಿ, ಸ್ವಲ್ಪ ತೀರ್ಥ ಸೇವನೆ ತಗೊಳ್ಳಿ, ತುಂಬ ಸಹಾಯ ಆಗುತ್ತೆ. ಶನೈಶ್ಚರ ಕವಚ ಕೇಳಿಸ್ಕೋಬೋದು, ಅದು ಕೂಡ ತುಂಬ ಅನುಕೂಲ ಆಗುತ್ತೆ. ಇವೆರಡು ಮಾಡಿ, ಎಂಟು ಶನಿವಾರ ಮಾಡಿ, ಒಳ್ಳೆಯ ಆರೋಗ್ಯದಲ್ಲಿ ಬಲ ಬಂದ್ಬಿಡುತ್ತೆ. ಇನ್ನು ವೃತ್ತಿ ಬಗ್ಗೆ ನಿಮ್ಮ ಪ್ರಶ್ನೆ ಇದೆ, ಅದಕ್ಕೆ ಯಾವುದೇ ತೊಡಕಿಲ್ಲ. ಸದ್ಯದ ರೀತಿಯಲ್ಲಿ ಯಾವುದೂ ಆತಂಕ ಇಲ್ಲ. ನೀವು ಪ್ರಯತ್ನ ಮಾಡಬೇಕಷ್ಟೆ, ಪ್ರಯತ್ನಕ್ಕೆ ಫಲ ಸಿಗುತ್ತೆ. ಕರ್ಮಾಧಿಪತಿ ಧನಸ್ಥಾನದಲ್ಲಿದ್ದಾನಲ್ಲ, ಬಹಳ ಒಳ್ಳೆಯದು. ಹೀಗಾಗಿ ಆತಂಕ ಬೇಡ. ಷಷ್ಠಾಧಿಪತಿ ಕರ್ಮಸ್ಥಾನದಲ್ಲಿದ್ದಾನೆ ಚಂದ್ರ, ಅವನಿಗೆ ಪಕ್ಷದ ಬಲ ಕಡಿಮೆ ಇದೆ. ಹೀಗಾಗಿ ನೀವು ಉದ್ಯೋಗದ ನಿಮಿತ್ತ ಯಾದೇವಿ ಸರ್ವಭೂತೇಷು ವೃತ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಈ ಮಂತ್ರವನ್ನು ಪ್ರತಿ ದಿವಸ ಇಪ್ಪತ್ತೆಂಟು ಬಾರಿ ಹೇಳ್ಕೊಳ್ಳಿ. ಇದು ಶೀಘ್ರದಲ್ಲಿ ಒಂದು ತ್ರೀ ಮಂತ್ಸ್, ಮೂರು ತಿಂಗಳು ಇದನ್ನು ಮಾಡಿ, ಅಷ್ಟರಲ್ಲಿ ನಿಮ್ಗೆ ಒಳ್ಳೆಯ ಕೆಲಸ, ಹಿತವಾದ ವಾತಾವರಣದ ಕೆಲಸ ಸಿಗುತ್ತೆ. ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಚಂದ್ರ ಶುಕ್ರ ಯುತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ಗುರು ಇರತಕ್ಕಂಥದ್ದು ಮಿಥುನ್ ರಾಶಿಯಲ್ಲಿ, ರವಿ ಬುಧ ಬುಧಾದಿತ್ಯ ಯೋಗ ಅದು ಕರ್ಕಟಕ ರಾಶಿಯಲ್ಲಿ ಏರ್ಪಾಡಾಗಿದೆ. ಇನ್ನು ಕುಜಕೇತುಗಳ ಯುತಿಯನ್ನು ನೋಡ್ತಾ ಇದ್ದೀವಿ, ಅದು ಸಿಂಹ ರಾಶಿಯಲ್ಲಿ. ಇನ್ನು ಮಾಂದಿ ಉದಯಾಗಿರತಕ್ಕಂಥದ್ದು ಈ ದಿವಸ ತುಲಾ ರಾಶಿಯಲ್ಲಿ. ಇನ್ನು ರಾಹು ಮತ್ತು ಶನೈಶ್ಚರ ಕುಂಭ ಮೀನುಗಳಲ್ಲಿದ್ದಾರೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರೆಗೆ ಈ ದಿವಸ ನೋಡಿ, ದ್ವಿತೀಯದಲ್ಲಿ ಶುಕ್ರ ಚಂದ್ರರಿದ್ದರೆ ಒಳ್ಳೆ ಮಾತಿನ ಚಾತುರ್ಯತೆ ಇರುತ್ತೆ, ಕೌಶಲ್ಯಪೂರ್ಣವಾಗಿ ಮಾತಾಡಿ ಕಾರ್ಯ ಸಾಧನೆ ಮಾಡ್ತಕ್ಕಂಥದ್ದು. ಕುಟುಂಬದಲ್ಲಿ ಸ್ತ್ರೀಯರಿಗೆ ಮಾನ್ಯತೆ, ಗೌರವ, ಸ್ಥಾನಮಾನ, ಭದ್ರತೆ ಇವುಗಳು ಸಿಗ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಅನುಕೂಲ, ಕಲಾವಿದರಿಗೆ ತುಂಬ ವಿಶೇಷವಾದ ಲಾಭದಾಯಕ ದಿನ. ಅಲ್ಲಿ ಕ್ರಯವಿಕ್ರಯೇಶು ಕುಶಲಃ ಅಂತ ಹೇಳಿದೆ. ಹೀಗಾಗಿ ವ್ಯವಹಾರ ಏನು ತೆಗೆದು ಕೊಡೋದು ಈ ಈ ಥರದ್ದಿರುತ್ತಲ್ಲ, ಅದು ಆ ವ್ಯವಹಾರಗಳಲ್ಲಿ ಚಾತುರ್ಯತೆ ಐತೆ, ಮಾತಿನ ಚಾತುರ್ಯದಿಂದ ವ್ಯವಹಾರ ಮಾಡ್ತಕ್ಕಂಥದ್ದೆಲ್ಲ ಚೆನ್ನಾಗಿದೆ. ವೃತ್ತಿಯಲ್ಲಿ ಸ್ವಲ್ಪ ಹಿನ್ನಡೆ, ನಿಧಾನಗತಿಯಲ್ಲಿರ್ತದೆ. ಶನೈಶ್ಚರ ಪ್ರಾರ್ಥನೆ, ಶನಿ ಮಂದಿರಕ್ಕೆ ಹೋಗಿ ಬಂದರೆ ತುಂಬ ಒಳ್ಳೆಯದು. ವೃಷಭ ರಾಶಿಯವರಿಗೆ ತುಂಬ ಚೆನ್ನಾಗಿದೆ ವ್ಯಾಪಾರ ಕೌಶಲ್ಯ. ಈಗಷ್ಟೇ ಹೇಳಿದ ಕ್ರಯ ವಿಕ್ರಯೇಶು ವಿ ಕುಶಲಃ ಅಂತಂದರೆ ನಿಮಗೆ ವ್ಯಾಪಾರ ಸ್ಥಳವನ್ನು ಇಬ್ಬರೂ ನೋಡ್ತಾರೆ. ಹೀಗಾಗಿ ಹೆಣ್ಣುಮಕ್ಕಳು ವ್ಯಾಪಾರ ಮಾಡ್ತಾಯಿದ್ದರೆ, ಹೂವಿನ ವ್ಯಾಪಾರವೋ ಅಥವಾ ಇನ್ಯಾವುದೋ ಫ್ಯಾಷನ್ ರಿಲೇಟೆಡ್ಡು ಇರ್ತದೆ, ಸಾಕಷ್ಟಿದೆ. ಹೆಣ್ಣುಮಕ್ಕಳೇ ಈಗ ಮಹತ್ತರವಾದ ಬುದ್ಧಿಶಾಲಿಗಳಾಗಿ ಬೆಳೀತಾ ಇದ್ದಾರಲ್ಲ, ಅಂಥ ಕೌಶ ಅವರಿಗೆಲ್ಲ ಕೌಶಲ್ಯಪೂರ್ಣವಾದ ಬಲ, ಶಕ್ತಿ, ವ್ಯಾಪಾರ ಕೌಶಲ್ಯತೆ, ಅದರಲ್ಲಿ ಲಾಭ, ಇದೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಈ ವಸ್ತ್ರ ವ್ಯಾಪಾರ, ಈ ಅಲಂಕಾರ ವಸ್ತುಗಳು, ಅಲಂಕಾರ ಸಾಧನಗಳು ಅಂತೀವಲ್ಲ, ಅಂಥ ವ್ಯಾಪಾರಿಗಳಿಗೆ ಬಹಳ ವಿ ವಿಶೇಷವಾಗಿದೆ. ಇನ್ನು ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ತೃತೀಯದ ರವಿ ಬುಧರ ಯುತಿ ಶಕ್ತಿ ಶೌರ್ಯಗಳನ್ನ ತಂದುಕೊಡ್ತಕ್ಕಂಥದ್ದಾಗಿದೆ. ಗುರು ದ್ವಿತೀಯದಲ್ಲಿದ್ದರೆ ಮಾತಿನ ಕೌಶಲ್ಯ, ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲ, ಹಣಕಾಸಿನ ಸೌಕರ್ಯ. ಶು ವೃಷಭ ರಾಶಿಯವರಿಗೆ ಒಂದ ಎರಡ ಹಲವಾರು ಫಲಗಳಿದ್ದಾವೆ. ಈ ಷಷ್ಠದ ಮಾಂದಿ ಸ್ವಲ್ಪ ಸಾಲ, ಶತ್ರುಗಳ ಬಾಧೆಯನ್ನು ತಂದು ಕೊಡ್ತಾನೆ, ಹುಷಾರು. ದುರ್ಗಾ ಪ್ರಾರ್ಥನೆ ಮಾಡಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ದ್ವಿತೀಯದಲ್ಲಿ ಬುಧಾದಿತ್ಯ ಯೋಗ ಇದ್ದರೆ ವಿದ್ಯಾರೂಪ ಗುಣಾನ್ವಿತ ಅಂತ ಹೇಳಿದೆ. ವಿದ್ಯಾರ್ಥಿಗಳಿಗೆ ಬಹಳ ತುಂಬ ಚೆನ್ನಾಗಿರ್ತಕ್ಕಂಥದ್ದು, ಅದು ಮೆಡಿಕಲ್ ಸ್ಟೂಡೆಂಟ್ಸ್ಗೆ ತುಂಬ ಚೆನ್ನಾಗಿದೆ. ಆಯುರ್ವೇದ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿಗೆ ತುಂಬ ವಿಶೇಷವಾದ ಅನುಕೂಲ, ಲಾಭವನ್ನು ಸೂಚಿಸ್ತಾ ಇದೆ. ಸ್ತ್ರೀಯರಿಗೆ ಹೆಚ್ಚಿನ ವ್ಯಯ, ಅಲೆದಾಟವನ್ನು ಸೂಚಿಸ್ತಾ ಇದೆ. ಧನಾಧಿಪತಿ ವ್ಯಯದಲ್ಲಿದ್ದರೆ ಶಾಪಿಂಗ್, ಶಾಪಿಂಗ್ ಮತ್ತು ಶಾಪಿಂಗ್ <laughs> ಇದೇ ಇರ್ತದೆ. ಹೆಚ್ಚಿನ ಏನು ಓಡಾಟ, ಅಲೆದಾಟ ಮತ್ತು ಕೊಳ್ಳುವಿಕೆ ಇವುಗಳಲ್ಲಿ ನೀವು ಈ ದಿವಸ ಭಾಗವಹಿಸ್ತೀರ. ವೃತ್ತಿಯಲ್ಲಿ ಅನುಕೂಲ ವಾತಾವರಣ ಇದೆ. ಕರ್ಮಾಧಿಪತಿ ಚೆನ್ನಾಗಿ ಜನ್ಮದಲ್ಲಿದ್ದಾನಲ್ಲ, ಹೀಗಾಗಿ ನಿರಾಳತೆ ಇರುತ್ತದೆ ಕೆಲಸ ಕಾರ್ಯಗಳಲ್ಲಿ. ಮತ್ತು ಈ ದಿವಸ ಸ್ವಲ್ಪ ಮಟ್ಟಿಗೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿ ಉಂಟಾಗೋ ಲಕ್ಷಣ ಇದೆ. ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ರಾಶ್ಯಾಧಿಪತಿ ಲಾಭದಲ್ಲಿದ್ದಾಗ ವಿಶೇಷವಾದ ಲಾಭ ಬರುತ್ತೆ. ಅದರಲ್ಲೂ ಈ ಹಾಲು, ಹೈನು ಮತ್ತು ಕೃಷಿ ಸಂಬಂಧಿ ಧಾನ್ಯ ವ್ಯಾಪಾರ, ಮತ್ತು ಆ ಹೋಟೆಲ್ ಇಂಡಸ್ಟ್ರಿ ಅಂತ ಯಾವುದಂತೀವಿ ಅದು ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು, ತರಕಾರಿಗಳು, ಇವುಗಳು ತುಂಬ ಚೆನ್ನಾಗಿದೆ ನೋಡಿ. ಈ ವ್ಯಾಪಾರಿಗಳಿಗೆಲ್ಲ ಈ ದಿವಸ ಒಂಥರ ವಿಶೇಷವಾದ ಲಾಭ ಗಳಿಕೆಗೆ ಅವಕಾಶ ಇದೆ, ಚೆನ್ನಾಗಿದೆ. ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ, ಹುಷಾರು. ಮಾರುಕಟ್ಟೆಗಳಲ್ಲಿ ಸ್ವಲ್ಪ ಹುಷಾರಾಗಿರಿ, ಮೋಸದ ಸಾಧ್ಯತೆ ಸೂಚಿಸ್ತಾ ಇದೆ. ಆ ಅಂಗಡಿಗಳು, ವ್ಯಾಪಾರ ಸ್ಥಳ ಅಂತ ಯಾವುದಿದೆ, ಈ ಮಾಲ್ಗಳು ಅಂಥ ಕಡೆ ಬಹಳ ನಾಜೂಕಿನಿಂದ ಇರಬೇಕು, ಹುಷಾರಾಗಿರಬೇಕು. ಆ ಹಳ್ಳಿಗಳಿಗೆ ಮತ್ತು ನಗರ ಸಾಮಾನ್ಯ ಪಟ್ಟಣಗಳಿಗೆ ಹೋಲಿಸಿದ್ರೆ ಅಲ್ಲಿ ಸಂತೆ ನಡೀತಕ್ಕಂಥ ಸ್ಥಳ ಇಂಥ ಕಡೆ ಹುಷಾರಾಗಿರಬೇಕು, ಅದನ್ನು ಸೂಚಿಸ್ತಾ ಇದೆ. ಒಳ್ಳೆ ಹಾಗೆ ಸಂಗಾತಿಯ ಸಹಕಾರ ಇತ್ಯಾದಿ ಎಲ್ಲ ತುಂಬ ಚೆನ್ನಾಗಿದೆ ಈ ದಿವಸ. ಪ್ರಾರ್ಥನೆಗೆ ದಿವಸ ನೀವು ಕೂಡ ದುರ್ಗಾ ಪ್ರಾರ್ಥನೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ನೋಡಿ ತುಂಬ ವಿದ್ವತ್ಪೂರ್ಣವಾದ ಕೌಶಲ್ಯಪೂರ್ಣವಾದ ಒಂದು ಜಾಣ್ಮೆಯಿಂದ ಕೆಲಸ ಮಾಡ್ತೀರಾ. ಅದರಲ್ಲೂ ಸ್ತ್ರೀಯರಿಗೆ ಬಹಳ ಕೌಶಲ್ಯವೇ ಇರ್ತದೆ. ಯಾರಿಗೂ ಹೊಳೆದೇ ಇದ್ದದ್ದು ಹೆಣ್ಮಕ್ಳಿಗೆ ಹೊಳೆದು ಬಿಡುತ್ತೆ. ಆ ಥರದ ಕೆಲಸದಲ್ಲಿ ತುಂಬ ಜಯ, ಗೆಲುವು, ಲಾಭ ಇದೆ, ತುಂಬ ಚೆನ್ನಾಗಿದೆ. ವಸ್ತ್ರ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ, ತರಕಾರಿ ವ್ಯಾಪಾರಿಗಳಿಗೆ, ಹೂವಿನ ವ್ಯಾಪಾರಿಗಳಿಗೆ, ಹಣ್ಣಿನ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಈ ದಿವಸ ಚಟುವಟಿಕೆ ಹೇಗಿರುತ್ತೆ ಅಂದರೆ ಪ ಮತ್ತೊಬ್ಬರ ಸಹಾಯದಿಂದಲೂ ಉಂಟಾಗ್ತಕ್ಕಂಥದ್ದಿದೆ. ಸ್ವಲ್ಪ ಈ ದಿವಸ ಗಂಟಲು ಬಾಧೆ, ಗ ಥ್ರೋಟ್ ಇನ್ಫೆಕ್ಷನ್ ಈ ಥರದ್ದು ಸಾಧ್ಯತೆ ಇದೆ, ಸ್ವಲ್ಪ ಹುಷಾರು. ಉಳಿದ ಹಾಗೆ ಸಂಗಾತಿಯ ಸಹಕಾರ ಆಗಬಹುದು, ಬೇರೆ ಬಂಧುಗಳ ಸಹಕಾರ ಇತ್ಯಾದಿ ಎಲ್ಲ ಅನುಕೂಲಕರವಾಗಿದೆ. ಪ್ರಾರ್ಥನೆಗೆ ಈ ದಿವಸ ಆದಿತ್ಯ ಹೃದಯ, ದುರ್ಗಾ ಕವಚ ಯಾವುದು ಆಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳನ್ನು ಕಾಣ್ತೀರಾ. ಸ್ಥಾನಮಾನ ಸಿಗ್ತಕ್ಕಂಥದ್ದಾಗಬಹುದು. ಧರ್ಮ ಕಾರ್ಯಗಳಲ್ಲಿ ಆಸಕ್ತಿ, ಉತ್ತಮವಾದ ಸಜ್ಜನರ ಭೇಟಿ, ಉತ್ತಮವಾದ ಕಾರ್ಯಗಳಲ್ಲಿ ನೀವು ಭಾಗವಹಿಸ್ತಕ್ಕಂಥದ್ದು, ದಾನ ಧರ್ಮಾದಿಗಳ ಮನಸ್ಸಿಗೆ ಅಂಥದ್ದೊಂದು ಬರುತ್ತೆ. ಈ ದಿವಸ ಒಂದು ಒಳ್ಳೆಯ ಉಪಕಾರ ಮಾಡೋಣ ಅಂತ ಅಂಥದ್ದೊಂದು ಭಾವನೆ ಉಂಟಾಗೋ ಸಾಧ್ಯತೆ ಇದೆ. ನಿಮ್ಮ ರಾಶಿಯಿಂದ ಲಾಭದಲ್ಲಿರೋ ರವಿ ಬುಧರು ತುಂಬ ಒಳ್ಳೆಯ ಉತ್ಕೃಷ್ಟವಾದ ಲಾಭವನ್ನೇ ತಂದುಕೊಡ್ತಾರೆ. ಮೆಡಿಕಲ್ಸ್ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ, ಪ್ಯಾರಾಮೆಡಿಕಲ್ ಇರ್ತಕ್ಕಂಥವ್ರಿಗೆ ನೋಡಿ ಸ್ವಲ್ಪ ಬೆಂಕಿ ವಾತಾವರಣದಲ್ಲಿ ಮತ್ತು ಆಹಾರ ವಿಚಾರದಲ್ಲಿ ಇರ್ತಕ್ಕಂಥ ಸ್ವಲ್ಪ ಹುಷಾರಾಗಿರಬೇಕು. ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಬಹಳ ತುಂಬ ಚೆನ್ನಾದ ಕೌಶಲ್ಯಪೂರ್ಣವಾದ ಕಾರ್ಯ ಸಾಧನೆ ಇದೆ ಈ ದಿವಸ. ಅಲ್ಲಿ ಹೇಳಿದ್ನಲ್ಲ, ಬುಧಾದಿತ್ಯ ಯೋಗ ವೃತ್ತಿ ಸ್ಥಳದಲ್ಲಿದ್ದರೆ ವಿದ್ಯಾರೂಪ ಗುಣಾನ್ವಿತ ಅಂತ ಹೇಳಿದೆ. ಹೀಗಾಗಿ ನಿಮ್ಮ ನೀವು ಕಲಿತಂಥ ವಿದ್ಯೆಯನ್ನು ಒಳ್ಳೆಯ ಸಮರ್ಥವಾಗಿ ಉಪಯೋಗಿಸೋದು ಆ ಕ್ಷಣಕ್ಕೆ ಹೊಳೆಯುತ್ತೆ, ಆ ಥರದ್ದು ಒಂದು ಚೆನ್ನಾಗಿದೆ. ಮತ್ತು ರಾಜಕಾರಣಿಗಳಿಗೆ ತುಂಬ ವಿಶೇಷವಾದ ದಿನವಾಗಿದೆ ಈ ದಿವಸ. ಮತ್ತು ತಂದೆ ಮಕ್ಕಳ ಬಾಂಧವ್ಯವೂ ತುಂಬ ಚೆನ್ನಾಗಿರ್ತದೆ ಈ ದಿವಸ. ಕುಟುಂಬ ಸಹಕಾರ ಚೆನ್ನಾಗಿದೆ. ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗಬಹುದು, ದುರ್ಗಾ ಕವಚ ಕೇಳಿಸ್ಕೊಳ್ಳಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಆ ಕ್ರಯ ವಿಕ್ರಯೇಶು ಕುಶಲ ನಿಮಗೆ ವಸ್ತುತಃ ಅನು ಅನ್ವಯಿಸುತ್ತೆ. ವ್ಯಾಪಾರ ಸ್ಥಳದಲ್ಲಿ ಇರ್ತಕ್ಕಂತಹ ಶುಕ್ರ ಚಂದ್ರ ತುಂಬ ಒಳ್ಳೆಯದು. ಸಂಗಾತಿಯಲ್ಲೂ ಒಂದು ಸಾಮರಸ್ಯದ ಸಮರಸ ಬಾಳ್ವೆ ಅಂತೀವಲ್ಲ, ಆ ರೀತಿಯ ಒಂದು ದಿವಸವಾಗಿರುತ್ತೆ ದಿವಸ. ಮತ್ತು ಹಾಲು ಹೈನುಗಾರರಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ವಸ್ತ್ರ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ವಸ್ತುತಃ ವೃಷಭ ಗೋವಿಗೆ ಸಂಬಂಧಿಸಿರ್ತಕ್ಕಂಥ ರಾಶಿ, ಅಂಥ ಕ್ಷೇತ್ರಗಳಲ್ಲಿ ಹಾಲು ಹೈನು ಅದನ್ನೇ ಹೇಳಿದ್ದು, ಅವರು ತುಂಬ ಚೆನ್ನಾಗಿ ಉತ್ಕೃಷ್ಟವಾದ ವ್ಯಾಪಾರ ಇದೆ ಈ ದಿವಸ. ತಂದೆ ಮಕ್ಕಳಲ್ಲೂ ಒಂದು ಸಾಮರಸ್ಯದ ವಾತಾವರಣ ಇದೆ. ವೃತ್ತಿಯಲ್ಲೂ ಒಂದು ಅಧಿಕಾರದ ಬಲ ಸಿಗುತ್ತೆ ನಿಮಗೆ. ಹೆಚ್ಚಿನ ಪಾಲು ಚೆನ್ನಾಗಿದೆ ಇವರೇ, ಆತಂಕ ಬೇಡ. ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಕಾಣ್ತೀರಾ.
ಸ್ನೇಹಿತರ, ಸಹೋದ್ಯೋಗಿಗಳ ಸಹಕಾರ ಉಂಟಾಗ್ತಕ್ಕಂಥ ಸಾಧ್ಯತೆ ಇದೆ. ವಿದೇಶ ವಹಿವಾಟಿನಿಂದ ಅನುಕೂಲಗಳು, ಸಹಕಾರಗಳು ಸಿಗ್ತಕ್ಕಂಥದ್ದು, ಈ ರೀತಿಯ ಒಂದು ಶುಭ ಕಾಣಲಿಕ್ಕೆ ಅವಕಾಶ ಇದೆ. ಈ ದಿವಸ ನಿಮಗೆ ಷಷ್ಠದಲ್ಲಿ ಚಂದ್ರನಿದೆ, ಹುಷಾರು. ಸ್ವಲ್ಪ ಆರೋಗ್ಯ ಸ್ತ್ರೀಯರಿಗೆ ವ್ಯತ್ಯಾಸ ಆಗಬಹುದು, ಅಂಥ ಪ್ರಮಾದ ಇಲ್ಲ, ಸ್ವಲ್ಪ ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಅಷ್ಟೇ, ಆತಂಕ ಬೇಡ. ಸ್ನೇಹಿತರಿಂದ ಸಹಕಾರ ತುಂಬ ಚೆನ್ನಾಗಿದೆ, ಬಂಧುಗಳ ಸಹಕಾರ ಚೆನ್ನಾಗಿದೆ, ಸಂಗಾತಿಯಲ್ಲಿ ಸಾಮರಸ್ಯ, ಅನ್ಯೋನ್ಯತೆ ಉಂಟಾಗುತ್ತೆ. ಪ್ರಾರ್ಥನೆಗೆ ದಿವಸ ಈ ದಿವಸ ವಿಷ್ಣು ಸನ್ನಿಧಾನಕ್ಕೆ ಸ್ವಲ್ಪ ಹೆಸರು ಕಾಳು ದಾನ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ತುಂಬ ತೊಂದರೆಗಳು ಬರುತ್ತೆ, ಕಿರಿಕಿರಿ, ವಿಘ್ನಗಳು ಇದನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಜಾಗ್ರತೆಯಿಂದ ಇರಿ. ಉಳಿದ ಹಾಗೆ ಮಕ್ಕಳಿಂದ ಸಹಕಾರ ತುಂಬ ಚೆನ್ನಾಗಿದೆ. ಆಲೋಚನೆ ಒಳ್ಳೆಯ ಸತ್ ಸತ್ಸಂಗ ಮತ್ತು ಒಳ್ಳೆಯ ಆಲೋಚನೆಗಳು, ಆ ಥರದ್ರಿಂದ ನಿಮ್ಮ ಮನಸ್ಸು ಸ್ವಲ್ಪ ಹಿತವಾಗುತ್ತೆ. ಸ್ನೇಹಿತರ ಸಹಕಾರ ಚೆನ್ನಾಗಿದೆ, ಸಂಗಾತಿಯ ಸಪೋರ್ಟ್ ತುಂಬ ಚೆನ್ನಾಗಿದೆ ಈ ದಿವಸ. ಹೆಚ್ಚಿನ ಪಾಲು ಚೆನ್ನಾಗಿದೆ. ಕೆಲಸದ ಈ ತೊಡಕಿನ ನಿವಾರಣೆಗೆ ಗಣಪತಿ ಸನ್ನಿಧಾನಕ್ಕೆ ಹೋಗಿ ಒಂದು ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿ, ಬೆಲ್ಲ ನೈವೇದ್ಯ ಮಾಡಿಸಿ, ಅದು ಸ್ವಲ್ಪ ಪ್ರಸಾದ ತಗೊಳ್ಳಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ, ವಿಶೇಷವಾದ ಅನುಕೂಲ. ಸ್ವ ಸಾಮರ್ಥ್ಯ ಅಂತೀವಲ್ಲ, ನಿಮ್ಮದೇ ಸಾಮರ್ಥ್ಯದಿಂದ ಬೆಳೀತಕ್ಕಂಥ ಶಕ್ತಿ ಅದನ್ನು ಸೂಚಿಸ್ತಾ ಇದೆ. ಚತುರ್ಥದಲ್ಲಿ ಶುಕ್ರಚಂದ್ರ ಒಟ್ಟಾಗಿದ್ದಾರಲ್ಲ, ಈ ದಿವಸ ಸೌಖ್ಯ ಸೌಖ್ಯ ಮತ್ತು ಸೌಖ್ಯ ನಿಮಗೆ. ಆ ರೀತಿಯಲ್ಲಿ ಒಂದು ವಿಹಾರ, ಪ್ರಯಾಣ ಎಲ್ಲವೂ ಹಿತವಾಗಿರ್ತದೆ. ಸ್ನೇಹಿತರ ಸಹಕಾರ, ಬಂಧುಗಳ ಜೊತೆಗೆ ಒಡನಾಟ, ಆತ್ಮೀಯರ ಜೊತೆಗೆ ತುಂಬ ಹಿತವಾದ ಚಿಂತನೆ, ಹರಟೆ, ಈ ರೀತಿಯ ಒಂದು ವಾತಾವರಣ ತುಂಬ ಚೆನ್ನಾಗಿದೆ ಈ ದಿವಸ. ಪ್ರಯಾಣ ಸೌಖ್ಯಕರವಾಗಿದೆ. ಹಾಲು ಹೈನುಗಾರರಿಗೂ ತುಂಬ ಚೆನ್ನಾಗಿದೆ ಈ ದಿವಸ. ಬುದ್ಧಿಯೂ ಚುರುಕು, ಎಲ್ಲ ಚೆನ್ನಾಗಿದೆ ಆಲ್ಮೋಸ್ಟ್. ಪ್ರಾರ್ಥನೆಗೆ ದಿವಸ ಸ್ವಲ್ಪ ಮಾಂದಿ ಭಾಗ್ಯದಲ್ಲಿರೋದ್ರಿಂದಾಗಿ ಈಶ್ವರ ಪ್ರಾರ್ಥನೆ ಮಾಡಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ಸಹೋದರ ಸಹೋದರಿಯರಿಂದ, ಸೇವಕರಿಂದ ತುಂಬ ಸಹಾಯ ಸಿಗ್ತಕ್ಕಂಥದ್ದು. ಮಿತ್ರರ ಸಹಾಯ ತುಂಬ ಚೆನ್ನಾಗಿದೆ ಈ ದಿವಸ. ಇನ್ನು ಈ ದಿವಸ ನಿಮಗೆ ವೃತ್ತಿಯಲ್ಲೂ ಅಷ್ಟೇ ತುಂಬ ವಿಶೇಷವಾದ ಅನುಕೂಲ. ಗುರುದೃಷ್ಟಿ ಇರೋದ್ರಿಂದ ಹಿರಿಯರ ಒಂದು ಸಹಕಾರ, ಸಲಹೆ ಸಿಗ್ತಕ್ಕಂತಹ ಸಾಧ್ಯತೆ ಸೂಚಿಸ್ತಾ ಇದೆ. ಅಷ್ಟಮದಲ್ಲಿ ಮಾಂದಿ ಇದ್ದಾಗ ವಸ್ತು ನಷ್ಟತೆ, ಖಿನ್ನತೆ, ವ್ಯಥೆ, ವ್ಯಯ ಮತ್ತು ಏನು ಚರ್ಚೆಗಳಲ್ಲಿ ಸೋಲು, ಮುಖಭಂಗ, ಈ ಥರದ್ದು ಒಂದು ಪ್ರಶ್ನೆ ಎಲ್ಲ ವಾತಾವರಣ ಅಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಇದರ ನಿವಾರಣೆಗೆ ದುರ್ಗಾ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ ಈ ದಿವಸ ತುಂಬ ಅನುಕೂಲ ಉಂಟಾಗುತ್ತೆ.
ಸರಿ ಶಾಸ್ತ್ರಿಗಳ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಹಾಗೆ ಸಂದೇಶ ಕಳಿಸಿದಂತಹ ವೀಕ್ಷಕರಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.